ಗೈಸ್, ಎಲ್ಲರಿಗೂ ನಮಸ್ಕಾರ ಮ್ಯಾಮ್. ನಿನ್ನೆ ತಾನೇ ಡಬ್ಲ್ಯೂ ಪಿ ಎಲ್ನ ಆ್ಯಕ್ಷನ್ ಕಂಪ್ಲೀಟ್ ಆಯಿತು. ಆ್ಯಂಡ್ ಹಾಗೆ ನಮ್ಮ ಬೆಂಗಳೂರು ತಂಡ ಯಾವ ಥರ ಇದೆ ಅಂತೇಳಿ ಬನ್ನಿ ನೋಡ್ಕೊಂಬರೋಣ. ಬೆಂಗಳೂರು ತಂಡ ಬಂದ್ಬಿಟ್ಟು ಫಸ್ಟ್ಗೆ ಫೋರ್ ಪ್ಲೇಯರ್ಸ್ನ ರಿಟೈನ್ ಮಾಡ್ಕೊಂಡಿತ್ತು. ಅದು ಕೂಡ ಒಬ್ಬರು ಎಲಿಸ್ ಪೆರಿ ಅವರು, ಇನ್ನೊಬ್ಬರು ರಿಚಾ ಘೋಷ್ ಆ್ಯಂಡ್ ಹಾಗೆ ಶ್ರೇಯಾಂಕ ಪಾಟೀಲ್. ಆ್ಯಂಡ್ ಹಾಗೆ ಇನ್ನುಳಿದ ಆಟಗಾರ ಅಂತಂದರೆ ಕ್ಯಾಪ್ಟನ್ ಆಗಿರುವಂಥ ಸ್ಮೃತಿ ಮಂದಾನ ಅವರನ್ನ ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಬಂದ್ಬಿಟ್ಟು ರಿಟೆನ್ಷನ್ ಮಾಡ್ಕೊಂಡಿತ್ತು. ಆ್ಯಂಡ್ ಹಾಗೆ ಇನ್ನು ಕೂಡ ಈ ಸರಿ ಅಂದರೆ ಮೆಗಾ ಆಕ್ಷನ್ ಇರೋದ್ರಿಂದ ಎಲ್ಲ ಪ್ಲೇಯರ್ನ ಬಿಡಬೇಕಾಗಿತ್ತು. ಹಾಗಾಗಿ ಈ ಸರಿ ಬಂದ್ಬಿಟ್ಟು ಯಾರು ಕ್ಯಾಪ್ಟನ್ ಆಗಿ ಕಂಟಿನ್ಯೂ ಆಗ್ತಾರೆ ಅನ್ನೋ ಪ್ರಶ್ನೆ ಕೂಡ ಇತ್ತು. ಆ್ಯಂಡ್ ಹಾಗೆ ಈ ಸಲ ಬಂದ್ಬಿಟ್ಟು ಕ್ಯಾಪ್ಟನ್ ಆಗಿ ಸ್ಮೃತಿ ಮಂದಾನ ಅವರೇ ಕಂಟಿನ್ಯೂ ಆಗ್ತಾರೆ. ಆ್ಯಂಡ್ ಹಾಗೆ ಇವ್ರ ಜೊತೆ ಬಂದ್ಬಿಟ್ಟು ಈ ಸರಿ ಜಾರ್ಜಿಯಾ ವೆಲ್ಲ ಅನ್ನುವಂಥ ಆಸ್ಟ್ರೇಲಿಯನ್ ಆಲ್ರೌಂಡರ್, ಅಂದರೆ ಇವರು ಬೌಲಿಂಗ್ ಕೂಡ ಮಾಡ್ತಾರೆ, ಬ್ಯಾಟಿಂಗ್ ಕೂಡ ಮಾಡ್ತಾರೆ. ಹೀಗಾಗಿ ಇವರು ಈ ಸರಿ ಇವ್ರ ಜೋಡಿ ಓಪನಿಂಗ್ ಪೇರ್ ಆಗಿ ಇಳಿತಾರೆ. ಆ್ಯಂಡ್ ಹಾಗೆ ಇನ್ನು ಒನ್ ಡೌನ್ ಆಗಿ ಎಲಿಸಾ ಪೆರಿ ಇವರು ಬರ್ತಾರೆ. ಇವರು ಬ್ಯಾಟಿಂಗ್ ಹಾಗೆ ಬೌಲಿಂಗ್ ಕೂಡ ಮಾಡುವ ಕ್ಷಮತೆಯನ್ನು ಹೊಂದಿದ್ದಾರೆ. ಆ್ಯಂಡ್ ಇವರು ಬಂದ್ಬಿಟ್ಟು ಥರ್ಡ್ ಪ್ಲೇಸ್ನಲ್ಲಿ ಆಡ್ತಾರೆ. ಆ್ಯಂಡ್ ಹಾಗೆ ಇಂಡಿಯನ್ ಬ್ಯಾಟರ್ ಆಗಿರುವಂಥ ಹೇಮಲತಾ ಅವರು ಬಂದ್ಬಿಟ್ಟು ಲಾಸ್ಟ್ ಬಂದ್ಬಿಟ್ಟು ಸೂಪರ್ ಜೈಂಟ್ಸ್ಗೆ ಆಡಿದರು. ಆ್ಯಂಡ್ ಹಾಗೆ ಇವರು ಇಂಡಿಯನ್ ಪ್ಲೇಯರ್ ಕೂಡ ಆಗಿದ್ದಾರೆ. ಇವರು ಬಂದ್ಬಿಟ್ಟು ಫೋರ್ತ್ ಪ್ಲೇಸ್ನಲ್ಲಿ ಕಣಕ್ಕಿಳಿತಾರೆ. ಇನ್ನು ಇವರಾಯ್ತಂದರೆ ಇನ್ನು ವಿಕೆಟ್ ಕೀಪರ್ ಕಮ್ ಬ್ಯಾಟ್ಸ್ಮನ್ ಆಗಿರುವಂಥ ರಿಚಾ ಘೋಷ್ ಅವರು. ಇವರು ಇಂಡಿಯನ್ ವಿಕೆಟ್ ಕೀಪರ್ ಆಗಿದ್ದಾರೆ. ಆ್ಯಂಡ್ ಹಾಗೆ ಇವರು ಲಾಸ್ಟ್ ಇಯರ್ ಬಂದ್ಬಿಟ್ಟು ಬೆಂಗಳೂರಿಗೆ ಆಡಿದ್ರು. ಆ್ಯಂಡ್ ಹಾಗೆ ಇವರು ಧಮಾಕ ಬ್ಯಾಟಿಂಗ್ ಕೂಡ ನೀವು ಕೂಡ ನೋಡಿದ್ದೀರ. ಇವರಾಯ್ತು ಅಂದರೆ ಇನ್ನು ಆಸ್ಟ್ರೇಲಿಯನ ಆಲ್ರೌಂಡರ್, ಅಂದರೆ ಬೌಲಿಂಗ್ ಕಮ್ ಬ್ಯಾಟಿಂಗ್ ಮಾಡುವಂಥ ಪ್ಲೇಯರ್ ಬರ್ತಾರೆ. ಅವರು ಕೂಡ ಗ್ರೇಸ್ ಹ್ಯಾರಿಸ್ ಅವರು. ಸೆವೆಂಟಿ ಫೈವ್ ಲ್ಯಾಕ್ಸ್ಗೆ ಇವ್ರನ್ನು ಕೂಡ ಬೈ ಮಾಡ್ಕೊಂಡಿದ್ದಾರೆ. ಮತ್ತೊಬ್ಬ ಆಲ್ರೌಂಡರ್ ಆಗಿರುವಂಥ ನಡೀನ್ ಡಿ ಕ್ಲಾರ್ಕ್ ಅವರು ಬಂದ್ಬಿಟ್ಟು ಇವರು ಸೌತ್ ಆಫ್ರಿಕನ್ ಪ್ಲೇಯರ್ ಆಗಿದ್ದಾರೆ. ಇವರು ಬಂದ್ಬಿಟ್ಟು ಸಿಕ್ಸ್ಟಿ ಫೈವ್ ಲ್ಯಾಕ್ಸ್ಗೆ ಆರ್ ಸಿ ಬಿ ಇವ್ರನ್ನ ಬೈ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಹಾಗೆ ಇವರು ಕೂಡ ಬ್ಯಾಟಿಂಗ್ ಕಮ್ ಬಾಲಿಂಗ್ ಮಾಡುವ ಕ್ಷಮತೆ ಹೊಂದಿದ್ದಾರೆ. ಆದರೆ ಇವರು ಬಾಲಿಂಗ್ಗೆ ಫೇಮಸ್ ಆಗಿದ್ದಾರೆ. ಆ್ಯಂಡ್ ಹಾಗೆ ಇಂಡಿಯನ್ ಬೌಲಿಂಗ್ ಪೇಸರ್ ಆಗಿರುವಂಥ ಪೂಜಾ ವಸ್ತ್ರಾಕರ್. ಆ್ಯಂಡ್ ಇವರು ಬಂದ್ಬಿಟ್ಟು ಲಾಸ್ಟ್ ಟೈಮ್ನಲ್ಲಿ ಮುಂಬೈಗೆ ಆಡಿದರು. ಆ್ಯಂಡ್ ಹಾಗೆ ಇವಾಗ ಇವ್ರನ್ನ ಏಯ್ಟಿ ಫೈವ್ ಲ್ಯಾಕ್ಗೆ ಆರ್ ಸಿ ಬಿ ಅವರು ಬೈ ಮಾಡಿದ್ದಾರೆ. ಆ್ಯಂಡ್ ಹಾಗೆ ರಾಧಾ ಯಾದವ್ ಅವರು ಬಂದ್ಬಿಟ್ಟು ಇವರು ಬೌಲಿಂಗ್ ಮಾಡುವಂಥವ್ರು, ಹಾಗೆ ಇಂಡಿಯನ್ ಬೌಲರ್ ಆಗಿದ್ದಾರೆ. ಆ್ಯಂಡ್ ಹಾಗೆ ಇವ್ರನ್ನ ಸಿಕ್ಸ್ಟಿ ಫೈವ್ ಲ್ಯಾಕ್ಸ್ಗೆ ಲಾ ಬೈ ಮಾಡಿದ್ದಾರೆ. ಆ್ಯಂಡ್ ಹಾಗೆ ಇವರು ಲಾಸ್ಟ್ ಸೀಸನ್ ಬಂದ್ಬಿಟ್ಟು ಡೆಲ್ಲಿಗೆ ಆಡಿದರು. ಆ್ಯಂಡ್ ಹಾಗೆ ನಮ್ಮ ಕನ್ನಡತಿಯಾಗಿರುವಂಥ ಶ್ರೇಯಾಂಕಾ ಪಾಟೀಲ್ ಅವರು ಬಂದ್ಬಿಟ್ಟು ಲಾಸ್ಟ್ ಸೀಸನ್ ನಮ್ಮ ಬೆಂಗಳೂರು ತಂಡದಲ್ಲಿ ಆಡಿದರು. ಕಪ್ನ ವಿನ್ನರ್ ಕೂಡ ಇವರು ಆಗಿದ್ದರು. ಆ್ಯಂಡ್ ಇವರಾಯಿತು ಅಂದರೆ ಇನ್ನು ಇಂಡಿಯನ್ ಬೌಲರ್ ಆಗಿರುವಂಥ ಅರುಂಧತಿ ರೆಡ್ಡಿ ಅವರು ಸೆವೆಂಟಿ ಫೈವ್ ಲ್ಯಾಕ್ಸ್ಗೆ ಇವ್ರನ್ನ ಆರ್ ಸಿ ಬಿ ಅವರು ಕೂಡ ಬೈ ಮಾಡಿದ್ದಾರೆ. ಇವರು ಕೂಡ ಇಂಡಿಯಾ ಪ್ಲೇಯರ್ ಆಗಿದ್ದಾರೆ. ಹಾಗಾಗಿ ಒಟ್ಟಾರೆಯಾಗಿ ಆರ್ ಸಿ ಬಿ ಟೀಮ್ ಯಾವ ಥರ ಇದೆ ಅಂತೇಳಿ ಬನ್ನಿ ಒಂದ್ಸರಿ ನೋಡ್ಕೊಂಬರೋಣ. ಆರ್ ಸಿ ಬಿಯ ಟಾಪ್ ತ್ರೀ ಅಂದರೆ ಫಸ್ಟ್ ಮೂರು ನಂಬರ್ ಬಂದ್ಬಿಟ್ಟು ಫಸ್ಟ್ಗೆ ಓಪನರ್ ಆಗಿ ಸ್ಮೃತಿ ಮಂದಾನ ಆ್ಯಂಡ್ ಹಾಗೆ ಜಾರ್ಜೆ ವೆಲೆ, ಅಂದರೆ ಇವರು ವಿದೇಶಿ ಬ್ಯಾಟ್ಸ್ಮನ್ ಆಗಿದ್ದಾರೆ ಜಾರ್ಜೆ ವೆಲೆ ಅವರು. ಆ್ಯಂಡ್ ಹಾಗೆ ಈ ಆಸ್ಟ್ರೇಲಿಯನ್ ಆಲ್ರೌಂಡರ್ ಆಗಿರುವಂಥ ಎಲಿಸಾ ಪೆರಿ ಅವರು ಬಂದ್ಬಿಟ್ಟು ಥರ್ಡ್ ಪ್ಲೇಸ್ನಲ್ಲಿ ಬರ್ತಾರೆ. ಫೋರ್ತ್ ಪ್ಲೇಸ್ನಲ್ಲಿ ಬಂದ್ಬಿಟ್ಟು ಡಯಾನಾ ಹೇಮಲತಾ ಅವರು ಕೂಡ ಇವರು ಬ್ಯಾಟಿಂಗ್ ಕ್ಷಮತೆಯನ್ನು ಹೊಂದಿದ್ದಾರೆ. ಇವರು ಬಿಗ್ ಹಿಟ್ಟ ಹೊಡೆಯಬಲ್ಲ ಆಟಗಾರರಾಗಿದ್ದಾರೆ. ಆ್ಯಂಡ್ ಹಾಗೆ ರಿಚಾ ಘೋಷ್ ಅವರು ವಿಕೆಟ್ ಕೀಪರ್ ಕಮ್ ಬ್ಯಾಟ್ಸ್ಮನ್ ಆಗಿ ಇವರು ಕೂಡ ಫಿಫ್ತ್ ಪ್ಲೇಸ್ನಲ್ಲಿ ಬರ್ತಾರೆ. ಆ್ಯಂಡ್ ಹಾಗೆ ಗ್ರೇಸ್ ಹ್ಯಾರಿಸ್ ಅವರು ಕೂಡ ಬೌಲಿಂಗ್ ಕಮ್ ಬ್ಯಾಟ್ಸ್ಮನ್ ಆಗಿರುವಂಥ ಇವರು ಕೂಡ ಸಿಕ್ಸ್ ಪ್ಲೇಸ್, ಅಂದರೆ ಇವರು ಯಾವಾಗ ಎಲ್ಲಿ ಬೇಕಾದ್ರೂ ಕೂಡ ಆಡುವಂಥ ಪ್ಲೇಯರ್. ಆ್ಯಂಡ್ ಹಾಗೆ ನಡೀನ್ ಡಿ ಕ್ಲಾರ್ಕ್ ಅವರು ಕೂಡ ಬ್ಯಾಟಿಂಗ್ ಆ್ಯಂಡ್ ಹಾಗೆ ಬೌಲಿಂಗ್ ಇವರು ಕೂಡ ಮಾಡ್ತಾರೆ. ಆ್ಯಂಡ್ ಪೂಜಾ ವಸ್ತ್ರ ಅವರು ಕೂಡ ಬ್ಯಾಟಿಂಗ್ ಕಮ್ ಬೌಲಿಂಗ್ ಇವರು ಕೂಡ ಮಾಡ್ತಾರೆ. ಆದರೆ ಇವ್ರದ್ದು ಬೌಲಿಂಗ್ನಲ್ಲಿ ಜಾಸ್ತಿ ಸ್ಟ್ರೆಂತ್ ಅಂತ ಹೇಳ್ಬೋದು. ಆ್ಯಂಡ್ ಹಾಗೆ ರಾಧಾ ಯಾದವ್ ಅವರು ಕೂಡ ಬೌಲಿಂಗ್ ಮಾಡ್ತಾರೆ. ಇವರಾಯಿತು ಅಂದರೆ ಇನ್ನು ಕನ್ನಡತಿಯಾಗಿರುವಂಥ ಶ್ರೇಯಾಂಕಾ ಪಾಟೀಲ್ ಅವರು ಕೂಡ ಸ್ಪಿನ್ ಬೌಲಿಂಗ್ನಲ್ಲಿ ಕೋಟಾದಲ್ಲಿ ಇವರು ಬರ್ತಾರೆ. ಅರುಂಧತಿ ರೆಡ್ಡಿ ಅವರು ಕೂಡ ಮೇನ್ ಇಂಡಿಯನ್ ಬೌಲರ್ ಆಗಿ ಇವರು ಕೂಡ ನಮ್ಮ ಟೀಮ್ನಲ್ಲಿ ಇರ್ತಾರೆ. ಒಟ್ಟಾರೆಯಾಗಿ R C B team one of the strongest team ಅಂತ ಕಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ಆಲ್ರೌಂಡರ್ಗಳೇ ತುಂಬಿಕೊಂಡಿರುವಂಥ ಟೀಮ್ ಕೂಡ ಆರ್ ಸಿ ಬಿ ಟೀಮ್ ಇವಾಗ ರೆಡಿ ಆಗಿದೆ. ಆ್ಯಂಡ್ ಹಾಗೆ ಬೆಂಕಿ ಪ್ಲೇಯಿಂಗ್ ಲೆವೆನ್ ಕೂಡ ನಮ್ಮದಾಗಿದೆ ಅಂತ ಹೇಳ್ತಾ ವಿಡಿಯೋನ ಮುಗಿಸೋ ಸಮಯ ಬಂದಿದೆ. ಆ್ಯಂಡ್ ಹಾಗೆ ನೀವು ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡಿಲ್ಲ, ಅವರು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಇದೇ ಥರದ ವಿಡಿಯೋಗಳಿಗಾಗಿ.